ಸನ್ಮಾನ್ಯ ಅಧ್ಯಕ್ಷೆ ತಂದಿರೋದು ಸಂತ ಸೂಚನೆಯನ್ನು ಬೆಂಬಲವನ್ನು ಘೋಷಣೆ ಘೋಷಣೆ ಮಾಡಿ ಇವತ್ತು ಬೆಳಗ್ಗೆ ಒಂಥರ ಶಾಕ್ ನ್ಯೂಸ್ ಬಂದಂಗಾಯ್ತು ಇವತ್ತು ಈ ಥರ ಎಸ್ ಎಂ ಕೃಷ್ಣ ಅವರು ನಿಧನ ಹೊಂದಿರೋದ ತಕ್ಷಣ ಒಂಥರ ನನ್ನ ನಂಬಕ್ಕೆ ಸಾಧ್ಯ ಆಗಲಿಲ್ಲ ಭಾಳ ಶಾಕ್ ಐತೆ ಅವರು ಅವ್ರು ನನ್ನ ದೊಡ್ಡ ಅಭಿಮಾನಿಗಳು ಅಭಿಮಾನಿಯಾಗಿದ್ದೆ ನಾನು ಕಾರಣ ಅಂದರೆ ಎಸ್ ಎಂ ಕೃಷ್ಣ ಅವರು ನನ್ನ ಅನಿಸಿಕೆ ಹತ್ತೊಂಬತ್ತ ಅರುವತ್ತೆರಡರಲ್ಲಿ ಮೊದಲೇ ಬಾರಿ ಇಂಡಿಪೆಂಡೆಂಟಾಗಿ ಎಮ್ ಎಲ್ ಗೆದ್ದಿದ್ರು ಅವರು ಇಂಡಿಪೆಂಡೆಂಟಲ್ಲಿ ಅಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಅವಾಗ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಲ್ಲೇ ಇಂಡಿಪೆಂಡೆಂಟಾಗಿ ಗೆಲ್ಲಬೇಕಾದ್ರೆ ಸುಲಭ ಇಲ್ಲ ಆ ಟೈಮಲ್ಲೇ ಅರುವತ್ತೆರಡಲ್ಲೇ ಇಂಡಿಪೆಂಡೆಂಟಾಗಿ ಎಮ್ ಎಲ್ ಎ ಆಗಿ ಆಯ್ಕೆ ಆಗಿದರು ಮದ್ದೂರಲ್ಲಿ ಎಮ್ ಎಮ್ ಎಲ್ ಆಯ್ಕೆ ಆಗಿದ್ರು ಅದಾದಮೇಲೆ ಹತ್ತೊಂಬತ್ತು ಅರುವತ್ತೆಂಟಲ್ಲಿ ಮೊದಲೇ ಬಾರಿ ಎಂ ಪಿ ಆಗಿ ಸೋಷಿಯಲಿಸ್ಟ್ ಪಾರ್ಟಿಯಿಂದ ಎಂ ಪಿ ಆಗಿ ಮೂವತ್ತೈದು ವಯಸ್ಸಲ್ಲಿ ಎಂ ಪಿ ಆಗಿ ಆಯ್ಕೆ ಆಗಿದ್ದರು ಅಷ್ಟು ಸುಲಭದಿಲ್ಲ ಆ ಟೈಮಲ್ಲೇ ಮೂವತ್ತೈದು ವರ್ಷದಲ್ಲೇ ಅವರು ಎಂ ಪಿ ಆಗಿದ್ದರು ಆಮೇಲೆ ಕೇಂದ್ರದ ಕೇಂದ್ರದಲ್ಲಿ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಕೇಂದ್ರದಲ್ಲಿ ಮಿನಿಸ್ಟ್ರ್ ಆಗಿದ್ದರು ಏಯ್ಟಿ ನೈನಿಂದ ಹತ್ತೊಂಬತ್ತುವರೆಗೂ ಕರ್ನಾಟಕಲ್ಲೇ ಸ್ಪೀಕರ್ ಆಗಿ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ ತೊಂಬತ್ನಾಲ್ಕಲ್ಲಿ ಮುಖ್ಯ ಉಪ ಉಪ ಮುಖ್ಯ ಮುಖ್ಯಮಂತ್ರಿ ಆಗಿ ತೊಂಬತ್ನಾಲ್ಕು ಉಪ ಮುಖ್ಯಮಂತ್ರಿ ಆಗಿ ಕೆಲಸ ಮಾಡಿದ್ದಾರೆ ಆಮೇಲೆ ಚೀಫ್ ಮಿನಿಸ್ಟರ್ ಆಗಿತ್ತು ತೊಂಬತ್ತೊಂಬತ್ತಿಂದ ಎರಡು ಸಾವಿರದ ನಾಲ್ಕುವರೆಗೂ ಚೀಫ್ ಮಿನಿಸ್ಟರ್ ಆಗಿ ಚೀಫ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ ಆಗಿ ಕೆಲಸ ಮಾಡಿದ್ದಾರೆ ಕೇಂದ್ರದಲ್ಲಿ ಮಂತ್ರಿಯಾಗಿ ಆಗಿ ಕೆಲಸ ಮಾಡಿದ್ದಾರೆ ಆಮೇಲೆ ರಾಜ್ಯಸಭಾನೂ ಆಗಿದ್ದರು ಎಮ್ ಎಲ್ ಸಿನೂ ಆಗಿದ್ದರು ಎಮ್ ಪಿನೂ ಆಗಿದ್ದರು ಎಮ್ ಎಲ್ ಎನೇ ಆಗಿದ್ದರು ರಾಜಕಾರಣದಲ್ಲಿ ಭಾಳ ಕಡಿಮೆ ಎಮ್ ಎಲ್ ಎ ಆಗೋರು ಎಮ್ ಎಲ್ ಸಿ ಆಗೋ ಸಹಜ ಅಂದರೆ ಇವರು ಎಮ್ ಎಲ್ ಎನೂ ಆಗಿದ್ದರು ಎಮ್ ಪಿನೂ ಆಗಿದ್ದರು ಎಮ್ ಪಿ ರಾಜ್ಯಸಭಾ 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 ಮೆಂಬರು ಆಗಿದ್ದರು ಎಂ ಪಿನೂ ಆಗಿದ್ದರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದರು ಸ್ಪೀಕರ್ ಆಗಿದ್ದರು ಗವರ್ನರ್ ಆಗಿದ್ದರು ಮುಖ್ಯಮಂತ್ರಿ ಆಗಿದ್ದರು ಎಲ್ಲ ಹುದ್ದೆಯನ್ನು ಯಾರನ್ನ ರಾಜಕಾರಣಿಗಳು ಅನುಭವಿಸಿದಾರೇ ಅದು ಎಸ್ ಎಮ್ ಕೃಷ್ಣ ಅವರು ನನಗೆ ನಾನಿವತ್ತು ಇಲ್ಲಿ ತಮ್ಮ ಮುಂದೆ ನಾನು ನಿಲ್ಬೇಕು ಮಂತ್ರಿ ಆಗಲಿ ನಿಲ್ಲಬೇಕಂದ್ರೆ ನಾನು ಅವರು ಎಸ್ ಎಮ್ ಕೃಷ್ಣನೇ ಅವಕಾಶ ಮಾಡಿಕೊಟ್ಟಂಗೆ ನನಗಂತ ನಾನು ಅನುಭವಿಸ್ತೀನಿ ಕಾರಣ ಅಂದರೆ ಎರಡು ಸಾವಿರದ ನಾಲ್ಕಲ್ಲಿ ನಾನು ಮೊದಲೇ ಬಾರಿ ಎಲೆಕ್ಷನ್ ಇದ್ದೆ ಜಯನಗರಲ್ಲಿ ಎಲೆಕ್ಷನ್ ಇತ್ತಿ ರಾಮಲಿಂಗಾರೆಡ್ಡಿ ಅವ್ರ ಮೇಲೆ ಎಲೆಕ್ಷನನ್ನು ಸೋತಿದೆ ನಾನು ಸೋತಾದ ಮೇಲೆ ನನ್ನ ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ ತಿರ್ಗಾ ನನಗೆ ಅವಕಾಶ ಅಂತ ನನ್ನ ಕನಸಲ್ಲೂ ಯೋಚನೆ ಮಾಡಿಲ್ಲ ಎರಡು ಚಾಮರಾಜಪೇಟೆಯಲ್ಲಿ ಎಸ್ ಎಂ ಕೃಷ್ಣ ಅವ್ರು ಗೆದ್ದಿದ್ರು ಚಾಮರಾಜಪೇಟೆ ಕ್ಷೇತ್ರದಿಂದ ಎಸ್ ಎಂ ಕೃಷ್ಣ ಅವರು ಗೆದ್ದಿದ್ರು ಹಾಗಾಗಿ ಅವ್ರು ಗೌರ್ನರಾಗಿ ಅವಕಾಶ ಸಿಕ್ಕಿದ್ದಕ್ಕೆ ಇಲ್ಲಿ ರಾಜೀನಾಮೆ ಕೊಟ್ಟರು ಚಾಮರಾಜಪೇಟೆ ರಾಜೀನಾಮೆ ಕೊಟ್ಟಿದ್ದಕ್ಕೆ ನನ್ನಲ್ಲಿ ಗೆದ್ದೆ ಇಲ್ಲ ನನ್ನ ಗೆ ಗೆಲ್ಲಕ್ಕೆ ಆಗ್ತಾ ಇಲ್ಲ ಸಾಧ್ಯ ಆಗ್ತಾ ಇಲ್ಲ ನಿಲ್ಲಕ್ಕೆ ಸಾಧ್ಯ ಆಗ್ತಾಯಿಲ್ಲ ಅವ್ರು ರಾಜೀನಾಮೆ ಕೊಟ್ಟಿದ್ದಕ್ಕೆ ನಾನು ಗೆದ್ದೆ ಗೆದ್ದಾದ ಮೇಲೆ ಈಗಲೂ ನನ್ನ ಗ್ಯಾಪ್ನ ಇದೆ ಎಸ್ ಎಮ್ ಅವ್ರು ನಾನು ಫೋನ್ ಮಾಡಿದರು ಕಂಜ್ರ್ಯಾಚುಲೇಷನ್ ಕೊಡಪ್ಪ ನೀನು ಗೆದ್ದಿದ್ಯಾ ನೀನು ನಾವು ನಿಮ್ಗೆ ಒಳ್ಳೇದಾಗ್ಲಿ ಮಹಾರಾಷ್ಟ್ರಾಗ ಒಂದು ಸತಿ ಬಂದೋಗು ಗವರ್ನರ್ ಮನೆಗೆ ಬಂದು ಹೋಗು ಅಂತ ಅವ್ರು ಕೇಳ್ಕೊಂಡ್ರೂ ನಮ್ಮದು ಅವ್ರ ಸಂಬಂಧ ಹೆಂಗಂದರೆ ನಮ್ಮ ತಂದೆ ಕಾಲದಿಂದನೇ ನಮ್ಮ ನ್ಯಾಷನಲ್ ಟ್ರಾವೆಲ್ಸ್ ಅಂತ ಬಸ್ ಇತ್ತು ಆ ಕಾಲದಿಂದ ಮದ್ದೂರು ಪುನ್ಗಲ್ಗೆ ಬಸ್ ಅಡ್ಡಾಡ್ತಾಯಿದ್ರು ಆ ಟೈಮಿಂದ ನಮಗೂ ಅವ್ರ ಸಂಬಂಧ ನಾನು ಅವ್ರ ಚುನಾವಣೆಯಲ್ಲಿ ಹೋಗಿ ಕೆಲಸ ಮಾಡಿದ್ದೀನಿ ನಾನು ಮುಂಚೆ ಅವ್ರ ಚುನಾವಣೆ ತೊಂಬತ್ತೊಂಬತ್ತಿಂದ ಮುಂಚೆ ನಾನು ಅಲ್ಲಿ ಮದ್ದೂರಲ್ಲಿ ಹೋಗಿ ಅವ್ರ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೀನಿ ಅವರು ಈ ಮುಖ್ಯಮಂತ್ರಿ ಆಗಿದ್ದರು ತೊಂಬತ್ತೊಂಬತ್ತಲ್ಲಿ ಮುಖ್ಯಮಂತ್ರಿ ಆಗಿ ಎರಡು ಇವ್ ಎರಡು ಸಾವಿರದ ಇಪ್ಪತ್ತಲ್ಲಿ ನನ್ನ ಆಫೀಸ್ ಒಂದು ನಾಗರೇಶನ್ ಇದ್ದರು ಡಿ ಪಿ ಶರ್ಮಾ ಅವರು ಅಂತ ಇದ್ದರು ಲೋಕಸಭಾ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ ಬೆಂಗಳೂರು ಸಿಟಿಯಲ್ಲಿ ಲೋಕಸಭಾ ಲೋಕಸಭಾ ಚುನಾವಣೆಗೆ ನಿಂತಿದ್ದರು ಅವರು ಅವ್ರು ಹೋಗಿ ಹೇಳಿದೆ ನಾನು ಸರ್ ಮೊನ್ನೆ ಮುಖ್ಯಮಂತ್ರಿಗೆ ಹೋಗಿ ಕರಿಬೇಕಾಗ್ತದ ನನಗೂ ಭಾಳ ಆತ್ಮೀಯರಿದ್ದಾರೆ ನನ್ನ ಕಂಡ್ರೆ ಭಾಳ ಪ್ರೀತಿ ಅವ್ರಿಗೆ ನನ್ನ ಆಫೀಸ್ ಓಪನಿಂಗ್ ಇದೆ ಸರ್ ಹೋಗಿ ಕರಿಬೇಕು ಅಂದರು ಆಯಿತು ನಾನು ಟೈಮ್ ಕೊಡ್ತೀನಿ ಹೋಗಿ ನೀನು ಇನ್ವೈಟ್ ಮಾಡು ಅಂತ ಹೇಳಿದರು ನಾನು ಓದಿದೆ ಸರ್ ಎರಡು ಸಾವಿರದ ಇಪ್ಪತ್ತಲ್ಲಿ ಹೋಗಿ ಅವ್ರು ಇನ್ವೈಟ್ ಮಾಡಿದೆ ಸರ್ ನನ್ನ ಆಫೀಸ್ ಇದೆ ಸಣ್ಣ ಆಫೀಸ್ ಇದೆ ಒಂದು ಟ್ರಾನ್ಸ್ಪೋರ್ಟ್ ಆಫೀಸ್ ಇದೆ ದಯಮಾಡ್ತಾ ಓಪನ್ ಮಾಡಬೇಕು ಅಂತ ಅವ್ರನ್ನ ಕೇಳ್ಕೊಂಡೆ ಆಯ್ತು ಕೊಡೋ ಬರ್ತೀನಿ ಅಂತ ಹೇಳಿಬಿಟ್ಟು ಅವ್ರು ಬಂದು ಮುಖ್ಯಮಂತ್ರಿ ಆಗಿ ನೀವು ನಂಬ್ತಿರೋ ಬಿಡ್ತಿರೋ ಬರೀ ಇನ್ನೂರು ಸ್ಕ್ವೇರ್ ಫೀಟ್ ಅದು ಎಷ್ಟು ನ್ಯಾಷನಲ್ ಟ್ರಾವೆಲ್ಸ್ ಅಂತ ಒಂದು ಸಣ್ಣ ಬುಕ್ಕಿಂಗ್ ಅದು ಇನ್ನೂರು ಸ್ಕ್ವೇರ್ ಫೀಟ್ ಆಫೀಸಲ್ಲಿ ಬಂದು ಓಪನಿಂಗ್ ಮಾಡಿ ಒಂದು ತಾಸು ನನ್ನ ಜೊತೆಯಲ್ಲಿದ್ದರು ಒಂದು ತಾಸು ನಮ್ಮ ಆಫೀಸಲ್ಲಿ ಇದ್ದು ನಮ್ಮ ಆಫೀಸಲ್ಲಿ ಕೂತ್ಕೊಂಡು ನನಗೆ ಆಶೀರ್ವಾದ ಮಾಡೋರು ಆವತ್ತಿಂದ ನನಗೂ ಅವ್ರ ಪರಿಚಯ ತಾವು ನೋಡಿರ್ಬೋದು ನಾನು ಭಾಳಷ್ಟು ರಾಜಕಾರಣಿಗಳು ನೋಡಿದ್ದೀನಿ ಅಂದರೆ ಸ್ಟೈಲಿಶ್ಟ್ ರಾಜಕಾರಣಿ ಅನ್ನಲ್ಲ ಇದ್ದರೆ ಅದು ಎಸ್ ಎನ್ ಕೃಷ್ಣ ಅವರು ಅಂದರೆ ಯಾವ ತಕ್ಕಂಗೆ ಯಾವ ಕಾರ್ಯಕ್ರಮಕ್ಕೆ ಎಂಥ ಬಟ್ಟೆ ಆಗಬೇಕಂತ ಹೇಳ್ಬಿಟ್ಟು ಅವ್ರ ತಾವ ನಾವು ನೋಡಬೇಕು ನೋ ನೋಡ್ಬೋದಾಗಿತ್ತು ಅಂದರೆ ಬೆಳಗ್ಗೆ ಒಂದು ಬಟ್ಟೆ ಸಂಜೆ ಒಂದು ಬಟ್ಟೆ ಮಧ್ಯಾಹ್ನ ಒಂದು ಬಟ್ಟೆ ಟೆನಿಸ್ ಆಗಬೇಕಾದ್ರೂ ಒಂದು ಬಟ್ಟೆ ಅಂದರೆ ಒಂಥರ ಡ್ರೆಸ್ ಕೋಡ್ ಇದೆಯಲ್ಲ ನಮ್ಮ ರಾಜ್ಯದಲ್ಲಿರ ಇಡೀ ದೇಶದಲ್ಲಿ ಯಾವ ರಾಜಗಳಿಗೂ ಅದು ಮಾಡ ಅದು ಹಾಕಕ್ಕೆ ಸಾಧ್ಯ ಆಗೋಲ್ಲ ಅನ್ನೋ ಆ ಥರ ಬಂದಿರು ಆಮೇಲೆ ವ್ಯಕ್ತಿ ಎಲ್ಲರ ಜೊತೆ ಒಂಥರ ಹೇಳ್ತೀನಲ್ಲ ಯಾರು ಹೋದ್ರೂ ಪ್ರೀತಿಯಿಂದ ಮಾತಾಡೋರು ನಾನು ಒಂದು ಎರಡು ಮೂರು ವರ್ಷ ಹಿಂದೆ ಹೋಗಿದ್ದೆ ನಾನು ನನಗೆ ಆಶ್ಚರ್ಯ ಆಯಿತು ಅಂದರೆ ಅವಾಗಲೂ ಅವ್ರು ಎಂಬತ್ತೊಂಬತ್ತು ತೊಂಬತ್ತಾಗಿತ್ತು ನಾನು ಭಾಳ ವರ್ಷ ಎಲ್ಲೋಪ್ಪ ಹೆಂಗೋಪ್ಪ ಇದೆಯಾ ಜಮೀನು ಚೆನ್ನಾಗಿದ್ಯಾ ನೀನು ಅಂತ ಹೇಳಿಬಿಟ್ಟು ಅಶೋಕ್ ಅವರು ಹೇಳ್ದಂಗೆ ಭಾಳ ಹೊತ್ತು ನನ್ನ ಕುಣಿಸ್ಕೊಂಡ್ರು ಹೆಂಗಿದ್ಯಪ್ಪ ಹೆಂಗೆ ನಡೀತಾ ಇದ್ದೆ ನಾನು ಭಾಳ